ಎಲ್ಲರಿಗೂ ನಮಸ್ಕಾರಗಳು. ಸೊ ಇವತ್ತಿನ ವಿಡಿಯೋ ಏನು ಅಂದರೆ, ನಾವು Varamahalakshmi ಹಬ್ಬದಲ್ಲಿ ಹೆಣ್ಮಕ್ಳು ಯಾವ ರೀತಿಯಲ್ಲಿ ರೆಡಿಯಾಗಿ ಪೂಜೆಗಳನ್ನ ಮಾಡಬೇಕು, ಅಥವಾ ಹೆಣ್ಮಕ್ಳು ಮಾಡಿದ್ರೆ ಸರಿನಾ ಅಥವಾ ಗಂಡು ಮಕ್ಳು ಮಾಡಿದ್ರೆ ಸರಿನಾ ಅಂತ ಒಂದು ಟಾಪಿಕ್ಕು. ಸೊ ಇದನ್ನು ತಿಳ್ಕೊಂಡು ತುಂಬ ಜನ ಮಾಡಿ ತುಂಬ ಒಳ್ಳೆಯದಾಗತ್ತೆ, ಅದು ಕರೆಕ್ಟಾಗಿ ಇರುತ್ತೆ. ಸೊ ನಾವು ಲಕ್ಷ್ಮೀ ಹಬ್ಬದಲ್ಲೆಲ್ಲ ಏನು ಮಾಡ್ತೀವಿ, ಹೆಣ್ಮಕ್ಳು ಸುಮ್ಮನೆ ಏನೋ ಒಂದು ಅರ್ಜೆಂಟಿಗೆ ಒಂದು ಸೀರೆ ಉಟ್ಕೊಂಡು ಕೈಗೆ ಒಂದು ಬಳೆ ಇರುತ್ತೋ ಇಲ್ಲವೋ ಒಂದೊಂದು ಬಳೆ ಹಾಕ್ಕೊಂಡು ಪೂಜೆ ಮಾಡಿಬಿಡ್ತೀವಿ. ಆ ಥರ ಎಲ್ಲ ಯಾರು ಮಾಡೋಕ್ಕೆ ಹೋಗಬೇಡಿ. ಯಾರೇ ಆಗಲಿ ಹೆಣ್ಮಕ್ಳು ತಲೆಯಲ್ಲಿ ಹೂವು ಮುಡಿದು ನೀಟಾಗಿ ಜಡೆ ಹಾಕ್ಕೊಳ್ಳಿ. ಕೂದಲು ಒಣಗಿದ್ರು ಒಣಗಿಲ್ಲ ಅಂದರೂ ಪರವಾಗಿಲ್ಲ, ತುದಿಯಲ್ಲಿ ಹಾಗೆ ಬಿಡಬಾರ್ದು ಕೂದಲನ್ನ. ನೀಟಾಗಿ ನಾವು ಜಡೆನ ಹೆಣೆದು ಹೂವು ಮುಡ್ಕೋಬೇಕಾಗತ್ತೆ. ಅದು ಗಂಡು ಮಕ್ಳ ಕೈಯಲ್ಲಿ ಪೂಜೆ ಮಾಡಿಸಿದ್ರೆ ತುಂಬಾ ಒಳ್ಳೆಯದು. ಯಾವುದೇ ಪೂಜೆ ಹೋಮಗಳಲ್ಲಾಗಲಿ ಗಂಡು ಮಕ್ಕಳನ್ನೇ ಮುಂದೆ ಕೂರಿಸಿ ಆಮೇಲೆ ಹೆಣ್ಮಕ್ಳು ಅವ್ರ ಕೈ ಹಿಡ್ಕೊಂಡು ಪೂಜೆ ಮಾಡೋ ರೀತಿಯೇ ಎಲ್ಲ ಕಡೆಯೂ ಮಾಡಿಸ್ತಾರೆ. ಯಾವುದೇ ಒಂದು ಹೋಮ ಹವನಗಳಾದರೂ ಅಷ್ಟೇ, ಯಾವುದೇ ಪೂಜೆಗಳಾದರೂ ಅಷ್ಟೇ, ಗಂಡು ಮಕ್ಕಳು ವಂಶ ಅಭಿವೃದ್ಧಿ ಅಂದರೆ ಅವ್ರ ವಂಶ ಎಲ್ಲರೂ ಅವ್ರು ಪೂಜೆ ಮಾಡಿದ್ರೆ ಅವ್ರ ವಂಶ ಎಲ್ಲರಿಗೂ ಸೇರುತ್ತೆ, ಅವರು ಮಾಡಿರೋ ಪೂಜೆ ಪ್ರತಿಫಲ. ಅದೇ ಹೆಣ್ಮಕ್ಳು ಮಾಡಿದ್ರೆ ಬರೀ ನಮಗೆ ಮಾತ್ರ ಸೇರುತ್ತೆ. ಯಾಕೆ ಅಂದರೆ ಗಂಡು ಮಕ್ಕಳಿಂದನೇ ಅವ್ರ ವಂಶ. ನಮ್ಮ ನಾವು ನಮ್ಮ ಮನೆಯಲ್ಲಿ ಮಾಡ್ತಾ ಇಲ್ವಲ್ಲ, ಸೊ ಗಂಡನ ಮನೇಲಿ ಮಾಡ್ತಿರೋದು ಅಂದರೆ ಗಂಡ ಪೂಜೆ ಮಾಡಿದ್ರೇ ಅದಕ್ಕೆ ಶ್ರೇಷ್ಠವಾದ ಫಲ ಸಿಗುತ್ತೆ. ಹಾಗೆ ಹೆಣ್ಮಕ್ಳು ಮಾಡಿದ್ರೆ ಬರೀ ನಮಗೆ ಮಾತ್ರ ಆಗುತ್ತೆ. ನಾವು ಏನೇ ಬೇಡ್ಕೊಂಡ್ರೂ ಅದು ನಮಗೆ ಮಾತ್ರ ತ ಸಲ್ಲುತ್ತೆ, ನಮ್ಮ ಮಕ್ಳಿಗೆ ಸಲ್ಲುತ್ತೆ. ಎಲ್ಲರಿಗೂ ಸಲ್ಲಬೇಕು ಪೂಜೆ ಪ್ರತಿಫಲ ಅಂದರೆ ಅದು ಗಂಡು ಮಕ್ಳ ಕೈಯಿಂದ ಪೂಜೆ ಮಾಡಿಸ್ಬೇಕು, ಹೆಣ್ಮಕ್ಳು ಜೊತೇಲಿದ್ದು ಪೂಜೆ ನಡೆಸ್ಬೇಕು. ಸೊ ಎಲ್ಲದನ್ನೂ ಹೆಣ್ಮಕ್ಳ ರೆಡಿ ಮಾಡಿ ಕೊಟ್ಟು ಸಾಧ್ಯ ಆದರೆ ಗಂಡು ಮಕ್ಳ ಕೈಯಲ್ಲಿ ಮಾಡಿಸಿ ನೀವು ಸಪೋರ್ಟ್ಗೆ ಜೊತೆಯಲ್ಲಿ ನಿಂತ್ಕೊಂಡು ಮಾಡ್ಕೊಳ್ಳಿ, ತುಂಬ ಒಳ್ಳೆಯದು. ಆದಷ್ಟು ನಾವು ಗಂಡು ಮಕ್ಕಳ ಕೈಯಲ್ಲಿ ಪೂಜೆ ಮಾಡಿಸಿದ್ರೇ ಒಳ್ಳೆಯದು ಯಾವಾಗಲೂ ಯಾವುದೇ ಕಾರ್ಯದಲ್ಲಿ. ಅದಕ್ಕೆ ಪುರೋಹಿತರು ಕೂಡ ಗಂಡು ಮಕ್ಕಳನ್ನೇ ಮುಂಚೆ ಕೂರಿಸಿ ಆಮೇಲೆ ಹೆಣ್ಮಕ್ಳನ್ನ ಪಕ್ಕದಲ್ಲಿ ಕೂರಿಸ್ತಾರೆ. ಸೊ ನಾವು ಆ ಥರ ಕೆಲವು ಮನೆಗಳಲ್ಲಿ ಗಂಡು ಮಕ್ಕಳೆಲ್ಲ ಮಾಡೋದಿಲ್ಲ, ಏನು ಮಾಡೋದಕ್ಕೂ ಆಗೋದಿಲ್ಲ. ಸೊ ನೀವು ಆದರೆ ಮಾಡ್ಕೊಳ್ಳಿ, ಇಲ್ಲ ಅಂದರೆ ದಂಪತಿಗಳಿಬ್ಬರು ಸೇರಿ ಮಾಡಿ, ಇಲ್ಲ ಅಂದರೆ ಹೆಣ್ಮಕ್ಳೇ ನೀವೇ ಮಾಡ್ಕೊಳ್ಳಿ, ಪರವಾಗಿಲ್ಲ. ಆದರೆ ಅದರ ಪ್ರತಿಫಲ ಎಷ್ಟು ಸಿಗುತ್ತೆ ಅಂತ ಹೇಳಿದ್ನಲ್ಲ, ಆ ಥರ ಸಿಗುತ್ತೆ. ಸೊ ಏನಂದರೆ ಹೆಣ್ಮಕ್ಳು ನಾವು ಚೆನ್ನಾಗಿ ರೆಡಿ ಆಗ್ಬೇಕು. ದ ದೇವ್ರ ಕೆಲಸ ಏನು ನಮಗೆ ಹೇಳಿ? ಯಾವುದೇ ಪೂಜೆಯಲ್ಲಾದರೂ ದೇವರು ನಮ್ಗೆ ಏನೇ ಮಾಡ್ತಾಯಿದ್ರು ತಥಾಸ್ತು ಅನ್ನೋದು ಒಂದೇ ಮಾಡೋದು ದೇವರು. ಸೊ ಆ ದೇವ್ರ ಪೂಜೆಗಳಲ್ಲಿ ನಾವೆಲ್ಲ ಏನು ಮಾಡಬೇಕು ಅಂದರೆ, ವರಲಕ್ಷ್ಮಿ ಚೆನ್ನಾಗಿ ಅಲಂಕಾರ ಮಾಡಿರ್ತೀವಿ, ಆಭರಣ ಕೂಡ ಹಾಕಿರ್ತೀವಿ. ದೇವ್ರಿಗೆ ಅಂತ ಸಪ್ರೇಟಾಗಿ ಗೋಲ್ಡ್ ಮಾಡಿಸೋ ಅಂಥ ಕೆಪಾಸಿಟಿ ಇರೋರು ಗೋಲ್ಡ್ ಮಾಡಿಸಿಟ್ಟಿರ್ತಾರೆ. ಸೊ ಎಲ್ಲರಿಗೂ ಆ ರೀತಿ ಕೆಪಾಸಿಟಿ ಇರೋದಿಲ್ಲ.
ಅಲ್ವಾ? ಸೊ ಇಲ್ಲದೆ ಇರೋರು ಏನು ಮಾಡಬೇಕು ಅಂದರೆ, ಸೊ ನಿಮ್ಮ ಒಡವೆಗಳು ಯಾವುದಾದ್ರೂ ಇದ್ದರೆ ಅಥವಾ ಆರ್ಟಿಫಿಷಿಯಲ್ ಇದ್ದರೆ ಅದನ್ನೆಲ್ಲ ನೀವು ಹಾಕ್ಕೊಂಡು ತೆಗೆದಿಟ್ಟಿದ್ರೆ ಅದನ್ನು ನೀವು ಗಂಜಲದಲ್ಲಿ ಇಲ್ಲಾಂದರೆ ಅರ್ಶಿಣದ ನೀರಲ್ಲಿ ತೊಳೆದುಬಿಟ್ಟು ನೀವು ದೇವರಿಗೆ ಹಾಕ್ಬೋದು. ಅದರಲ್ಲೇನು ಪ್ರಾಬ್ಲಮ್ ಇಲ್ಲ. ಕೆಲವೊಬ್ರು ಹೇಳ್ತಾರೆ ದೇವರಿಗೆ ಸಪ್ರೇಟ್ ಒಡವೆಗಳಿಡಬೇಕು ಅಂತ. ಸೊ ದೇವರಿಗೆ ಅಂತ ಸಪ್ರೇಟಾಗಿ ನಾವು ಗೋಲ್ಡ್ ಮಾಡಿಸಿ ಇಡೋಕ್ಕಾಗೋದಿಲ್ಲ. ಸೊ ನಿಮ್ಮ ಹತ್ರ ಏನಾದ್ರು ಇದ್ದರೆ ಗೋಲ್ಡು ಯಾವುದಾದ್ರೂ ಒಂದೋ ಎರಡೋ ಹಾಕಿ. ಹೆಣ್ಮಕ್ಳು ಯಾವಾಗಲೂ ಅಲಂಕಾರವಾಗಿ ಹಾಕ್ಕೊಂಡು ಎಲ್ಲ ಹಾಕ್ಕೊಂಡು ಹಣೆಲಿ ಕುಂಕುಮ, ತಲೇಲಿ ಹೂವು ಎಲ್ಲ ಇಟ್ಕೊಂಡು ಪೂಜೆ ಮಾಡಿ, ತುಂಬ ಒಳ್ಳೆಯದು. ಯಾಕೆಂದರೆ ದೇವರು ಯಾವಾಗಲೂ ತಥಾಸ್ತು ಅಂತ ಆಶೀರ್ವಾದ ಮಾಡೋದು ಎಲ್ಲರಿಗೂ. ನಾವು ಹೇಗಿರ್ತೀವೋ ಹಾಗೇ ಇರಿ ಅಂತ ತಥಾಸ್ತು ಅಂದರೆ. ಸೊ ನಾವು ಚೆನ್ನಾಗಿ ರೆಡಿಯಾಗಿ ಕೈಯಲ್ಲಿ ಬಳೆಗಳು, ಬಂಗಾರದ್ದಿದೆಯೋ ಗೋಲ್ಡ್, ನಿಮ್ಮ ನಿಮ್ಮ ಹತ್ರ ಯಾವುದಿದೆಯೋ ಗೋಲ್ಡ್ ಏನೇ ಇದ್ದರೂ ಹಾಕ್ಕೊಳ್ಳಿ. ನೀವು ಎಲ್ಲ ದೇವ್ರಿಗೆ ಹಾಕ್ಬಿಟ್ಟು ನೀವು ಸುಮ್ಮನೆ ಒಂದು ಸ್ಯಾರಿ ಉಟ್ಕೊಂಡು ಒಂದು ಬಳೆ ಹಾಕ್ಕೊಂಡು ಕುತ್ಕೊಳ್ಳೋಕೆ ಹೋಗಬೇಡಿ. ನಿಮ್ಮ ಹತ್ರ ಏನಿದೆಯೋ ಅದನ್ನು ಹಾಕ್ಕೊಳ್ಳಿ. ಹಾಕ್ಕೊಂಡು ಲಕ್ಷಣವಾಗಿ ಕಾಟನ್ ಸ್ಯಾರಿ ಆದರೂ ಪರವಾಗಿಲ್ಲ, ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿರೋದನ್ನು ಹಾಕ್ಕೊಳ್ಳಿ. ಮೈಲ್ಗೆ ಇರೋ ಬಟ್ಟೆಗಳನ್ನ ಹಾಕ್ಕೋಬೇಡಿ. ಸೊ ಸ್ನಾನ ಮಾಡಿ ಬರ್ತೀರಾ, ಬೆಡ್ ಮೇಲೆಲ್ಲ ಹಾಕ್ಕೊಂಡಿರೋ ಹಾಕಿಟ್ಟಿರ್ತೀರ ಬಟ್ಟೆಗಳು, ಅದನ್ನೇ ತೆಗೆದು ಹಾಕ್ಕೊಳಕ್ಕೆ ಹೋಗಬೇಡಿ. ಬೆಡ್ ಮೇಲೆ ಮಲಗಿ ಎದ್ದಿರ್ತೀರಾ ಅಂಥ
ಕಾಟನ್ ಸೀರೆ ಇಲ್ಲಾಂದರೆ ರೇಷ್ಮೆ ಸೀರೆ ಯಾವುದೇ ಇರಲಿ, ನೀಟಾಗಿ ಮೈಲಿಗೆ ಇಲ್ಲದೆ ಇರೋ ರೀತಿ ನೋಡಿ ಹಾಕ್ಕೊಳ್ಳಿ.
ಜಾಗದಲ್ಲಿ ಬಟ್ಟೆ ಹಾಕಿ ಅದನ್ನು ತೆಗೆದು ಹಾಕ್ಕೋಬಾರ್ದು. ಹೆಣ್ಮಕ್ಳು ಯಾವಾಗ್ಲೂ ನೀಟಾಗಿ ರೆಡಿಯಾಗಿ ಚೆನ್ನಾಗಿ ಒಡವೆಗಳು ಕುಂಕುಮ ಎಲ್ಲ ಇಟ್ಕೊಂಡು ಪೂಜೆಯಲ್ಲಿ ಕೂತ್ರೆ ಅದು ಒಳ್ಳೆಯದು. ಮತ್ತೆ ವರ್ಷಕ್ಕೆ ನೀವು ಅಷ್ಟೊಂದು ಅಭಿವೃದ್ಧಿ ಕಾಣ್ತೀರಾ. ಅದೇ ರೀತಿ ನಮ್ಮ ಹತ್ರ ಯಾವಾಗಲೂ ತಥಾಸ್ತು ಅಂದಾಗ ನಮ್ಮ ಹತ್ರ ಯಾವಾಗಲೂ ಅದೇ ರೀತಿ ಇರುತ್ತೆ ಅಂತ. ಸೊ ಹೆಣ್ಮಕ್ಳು ಮದುವೆ ಆಗದೆ ಇರೋರು, ಮದುವೆ ಆಗಿರೋರು ಎಲ್ಲರೂ ಅಷ್ಟೇ ಚೆನ್ನಾಗಿ ರೆಡಿಯಾಗಿ ನೀಟಾಗಿ, ನಾವು ಎಷ್ಟೇ ಪೂಜೆ ಬ್ಯುಸಿ ಇದ್ರೂ ಚೆನ್ನಾಗಿ ಸ್ವಲ್ಪ ರೆಡಿಯಾಗಿ ದೇವ್ರ ಹತ್ರ ಪೂಜೆ ಮಾಡಿ, ತುಂಬ ಒಳ್ಳೆಯದು. ನಿಮ್ಮ ಹತ್ರ ಏನು ಆಭರಣ ಇದೆಯೋ ಅದನ್ನೇ ಹಾಕ್ಕೊಳ್ಳಿ, ಬಟ್ ಹಾಗೆ ಇರಬೇಡಿ ದಯವಿಟ್ಟು. ಯಾರು ಹೆಣ್ಮಕ್ಳು ವರ್ಷ ವರ್ಷ ನಾವು ಪೂಜೆ ಮಾಡ್ತೀವಿ, ನಾವು ಯಾವಾಗಲೂ ಹೀಗೆ ಇರ್ತೀವಿ ಅಂತ ತುಂಬ ಜನನೇ ಇರ್ತಾರೆ. ಸೊ ನಾವು ಹಾಗೆ ಇರೋದಕ್ಕೆ ಕಾರಣ ಏನಂದರೆ ಇದೇ ತಪ್ಪುಗಳು. ನಾವು ಈ ತಪ್ಪುಗಳನ್ನ ಯಾರೂ ಮಾಡಬೇಡಿ. ನಿಮ್ಮನೇಲಿ ಏನಿದೆಯೋ ಅದನ್ನು ರೆಡಿಯಾಗಿ ನೀಟಾಗಿ ತಲೆ ಕೂದಲೆಲ್ಲ ಬಿಟ್ಕೊಂಡಿರಬೇಡಿ. ತಲೆ ಕೂದಲ ಜಡೆ ಹಾಕಿ ಸ್ವಲ್ಪ ಹೂವು ಎಲ್ಲ ಮುಡ್ಕೊಂಡು ನೀಟಾಗಿ ಪೂಜೆಗೆ ಕೂತ್ಕೊಳ್ಳಿ. ಮಂಗಳಾರತಿ ದಿನಕ್ಕೆ ಮೂರು ಟೈಮ್ ಪೂಜೆ ನಡಿಬೇಕು. Varamahalakshmi ಟೈ ಪೂಜೆ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಮೂರು ಕಾಲದಲ್ಲಿ ಪೂಜೆ ಮಾಡಬೇಕು. ಬೆಳಗ್ಗೆ ಹೊತ್ತು ಪೂಜೆ ಮಾಡೋ ಫಲಿತಾಂಶ ಏನು ಅಂದರೆ, ಬೆಳಗ್ಗೆ ನಮಗೆ ಆರೋಗ್ಯಕ್ಕೋಸ್ಕರ ಪೂಜೆ ಮಾಡ್ತೀವಿ, ಮಧ್ಯಾಹ್ನ ನಮಗೆ ಶತ್ರುಗಳ ನಾಶ ಆಗೋದಕ್ಕೆ ಅಂತ, ತಮ್ಮ ಶತ್ರುಗಳನ್ನ ದೂರ ಆಗಲಿ ಅನ್ನೋ ಕಾರಣಕ್ಕೆ ಮಧ್ಯಾಹ್ನ ಪೂಜೆ ಅಂತ ಇರುತ್ತೆ. ಅದಕ್ಕೆ ಶಾಸ್ತ್ರವಾಗಿ ಬೆಳಗ್ಗೆ, ಸಂಜೆ, ಮಧ್ಯಾಹ್ನ ಏನು ಪೂಜೆ ಅಂದರೆ ಅದೇ ಥರ ಪೂಜೆಗೆ ಮೀನಿಂಗ್ ಬರೋದು ಅದೇ ಥರ. ಸಂಜೆ ನಮಗೆ ಆಯುಷು ಅಂದರೆ ನಮಗೆ ಮುಕ್ತಿ ಸಿಗಲಿ ಅಂತ, ನಮಗೆ ಮುಕ್ತಿಗೋಸ್ಕರ ಸಂಜೆ ಪೂಜೆ ಅಂತ ಮಾಡ್ತಾರೆ. ಸೊ ಯಾವುದೇ ಮನೆಯಲ್ಲಿ ಯಾವುದೇ ರೀತಿ ಅಲಂಕಾರ ಮಾಡ್ಕೊಳ್ಳಿ, ನಿಮ್ಗಿಷ್ಟ ಬಂದಂಗೆ ನೀವು ಅಲಂಕಾರ ಮಾಡ್ಕೋಬೋದು. ಆಭರಣಗಳು ಹಾಕ್ಕೊಂಡು ಚೆನ್ನಾಗಿ ಡೆಕೋರೇಷನ್ ಮಾಡಿ ಆದರೂ ಮಾಡ್ಕೋಬೋದು. ಹೆಣ್ಮಕ್ಳು ಯಾವಾಗಲೂ ತಲೆಯಲ್ಲಿ ಹೂವು ಮುಡ್ಕೊಂಡು ಕೈಯಲ್ಲಿ ಬಳೆಗಳು ಹಾಕ್ಕೊಂಡು ಪೂಜೆ ಮಾಡಿ ತುಂಬ ಒಳ್ಳೆಯದು. ಹಾಗೆ ನೀವು ಇನ್ನಷ್ಟು ನಾನು ಈ Varamahalakshmi ವಿಷಯದ ಬಗ್ಗೆ ತುಂಬ ವಿಷಯಗಳನ್ನ ನಿಮ್ಮ ಹತ್ರ ಶೇರ್ ಮಾಡ್ತಾ ಇರ್ತೀನಿ. ನೆಕ್ಸ್ಟ್ ನೆಕ್ಸ್ಟ್ ವೀಡಿಯೋಗಳು ಹಾಕ್ತಾ ಇರ್ತೀನಿ, ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ಹಾಗೆ ತಾಂಬೂಲ ಯಾವ ರೀತಿ ಕೊಡೋದು, ತಗೊಳ್ಳೋದು, ಫಸ್ಟ್ ಯಾರು ಕೊಡಬೇಕು, ಯಾರು ತಗೋಬೇಕು, ಈ ಥರದ್ದೆಲ್ಲ ವೀಡಿಯೋಸ್ ಕೂಡ ಹಾಕ್ತೀನಿ. ಎಲ್ಲ ಹೆಣ್ಮಕ್ಳು ಹಾಗೆ ನೋಡಿ, ತುಂಬ ಜನ ತುಂಬ ಮನೆಗಳಲ್ಲಿ ಹೆಣ್ಮಕ್ಳು ಗೊತ್ತಿದ್ದವರು ಹೀಗೆ ಮಾಡ್ತಾರೆ. ಚೆನ್ನಾಗಿ ರೆಡಿಯಾಗಿ ಆ ದೇವ್ರ ಹತ್ರ ಅವ್ರ ಶಾಸ್ತ್ರ ಅನುಕೂಲ ಏನಿದೆಯೋ ಅದೇ ರೀತಿ ಪೂಜೆ ಮಾಡ್ತಾರೆ. ಗೊತ್ತಿಲ್ಲದೆ ತಪ್ಪು ಮಾಡಿದ್ರೆ ಅದು ಬೇರೆ, ಅದು ಗೊತ್ತಿದ್ದು ಯಾರು ತಪ್ಪು ಮಾಡೋದಕ್ಕೆ ಹೋಗಬೇಡಿ. ಯಾಕೆ ಅಂದರೆ ನಾವು ಅರ್ಜೆಂಟಲ್ಲಿ ಪೂಜೆ ಮಾಡೋ ಇದರಲ್ಲಿ ನಾವು ಹೇಗಂದರೆ ಹಾಗೇ ಒಂದು ಸ್ಯಾರಿ ಹಾಕ್ಕೊಂಡು ಅರ್ಜೆಂಟಾಗಿ ಒಂದು ಪೂಜೆ ಮಾಡಿ ಮುಗಿಸ್ಬಿಡೋಣ ಅಂತ ನೋಡ್ತಾ ಇರ್ತೀವಿ. ಸೊ ಆ ರೀತಿ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಯಾವಾಗಲೂ ನಮಗೆ ದೇವರು ತಥಾಸ್ತು ಅಂತ ಮಾತ್ರನೇ ನಮ್ಗೆ ವರ ಕೊಡೋದು. ಸೊ ಆ ಟೈಮಲ್ಲಿ ನಾವು ಯಾವಾಗಲೂ ಚೆನ್ನಾಗೇ ಇರಬೇಕು. ಆವಾಗ ನಾವು ಅದೇ ರೀತಿ ಯಾವಾಗಲೂ ಇರ್ತೀವಿ ಅಂತ ಒಂದು ನಂಬಿಕೆ. ಸೊ ಅದೇ ರೀತಿ ನೀವು ಕೂಡ ಮಾಡ್ಕೊಳ್ಳಿ ನಿಮ್ಮ ಮನೆಗಳಲ್ಲಿ. ಈ ತಪ್ಪುಗಳನ್ನ ಯಾರೂ ಮಾಡೋಕ್ಕೆ ಹೋಗಬೇಡಿ. ಒಂದೊಂದು ದೇಶದಲ್ಲಿ ಒಂದೊಂದು ರೀತಿಯಲ್ಲಿ ಪೂಜೆಗಳು ಮಾಡಿದ್ರು ಕೂಡ ಎಲ್ಲರೂ ಅದೇ ರೀತಿಯಲ್ಲಿ ಇದ್ದು ಪೂಜೆ ಮಾಡ್ತಾರೆ. ಹಾಗಾಗಿ ಶ್ರೀಮಂತರುಗಳು ಎಲ್ಲ ಹಾಕ್ಕೊಂಡು ಎಲ್ಲ ಮಾಡ್ತಾರೆ ಅನ್ನೋ ಕಾರಣಕ್ಕೆ ಅವ್ರು ನೀಟಾಗಿ ಹಾಗೇ ಇರ್ತಾರೆ. ನಾವೇನು ಹಾಕ್ಕೊಳ್ದೆ ಮಾಡೋರು ನಾವು ಹಾಗೇ ಇರ್ತೀವಿ ಅನ್ನೋ ಇದು ಕೂಡ ಇರುತ್ತೆ. ಯದ್ಭವಂ ತದ್ಭವತಿ ಅಂತಾರಲ್ಲ, ಆ ಥರ ನಾವು ಹೇಗಿರ್ತೀವೋ ಹಾಗಿರ್ತೀವಿ. ಸೊ ನೀವು ಯಾವ ಥರ ಇರಬೇಕು ಅಂತ ನಾನು ಹೇಳಿದ್ದೀನಲ್ಲ, ಸೊ ಈ ಥರನೇ ಇನ್ಮೇಲೆ ಇದೇ ರೀತಿ ಫಾಲೋ ಮಾಡ್ಕೊಂಡು ಹೋಗಿ. ಆವಾಗ ದೇವರು ನಿಮಗೆಲ್ಲದನ್ನು ಕೊಟ್ಟು ಕಾಪಾಡ್ತಾನೆ. ಯಾವುದೇ ಪೂಜೆಗಳಲ್ಲಾಗಲಿ ಅದೇ ರೀತಿ ಇರಬೇಕು, ಏನೂ ಇಲ್ಲದೆ ಇರೋ ಥರ ಇರಬಾರ್ದು. ಸೊ ಮ ಲಕ್ಷ್ಮೀ ಪೂಜೆಗಳನ್ನ ನಿಮ್ಗೆ ಅನುಕೂಲಕ್ಕೆ ನೀವು ಯಾವ ರೀತಿ ಬೇಕಾದರೂ ಮಾಡ್ಕೊಳ್ಳಿ. ನಿಮಗೆ ಫಸ್ಟಿಂದನೇ ಇರಬೇಕು, ಇವಾಗ ಹೊಸ್ದಾಗಿ ಸ್ಟಾರ್ಟ್ ಮಾಡ್ಬೋದಾ ಮಾಡಬಾರ್ದಾ ಅಂತ ತುಂಬ ಜನಗಳಿಗೂ ಇರುತ್ತೆ. ಇವಾಗೆಲ್ಲರೂ ಇವನ್ ಮಾಡ್ತಾ ಇರ್ತಾರೆ. ಸೊ ಕಳಸ ಇಟ್ಟು ಮಾಡ್ಬೋದು, ಕಳಸ ಇಲ್ಲದೇನೂ ಮಾಡ್ತಾರೆ ಕೆಲವು ಜನ. ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಮಾಡ್ತಾರೆ. ಸೊ ನಿಮ್ಗೆ ಯಾವ ರೀತಿ ಅನುಕೂಲ ಆಗುತ್ತೋ ಎಲ್ಲ ರೀತಿ ಮಾಡ್ಕೊಳ್ಳಿ. ವಂಶದಲ್ಲಿ ಆ ಪರಂಪರೆ ಇದ್ದರೆ ಮಾತ್ರ ಮಾಡಬೇಕು ಅಂತ ಏನಿಲ್ಲ, ಯಾರು ಬೇಕಾದರೂ ಮಾಡ್ಬೋದು, ನಿಮ್ಮ ಖುಷಿಗೆ ಮಾಡಿ.